ಶುಭ ಗುರುವಾರದ ನಮಸ್ಕಾರಗಳು. ಬನ್ನಿ ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೆ ಜಾಯ್ನ್ ಆಗಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ. ಬೇಗ ಬೇಗ ಬಂದು ಜಾಯಿನ್ ಆಗಿ. ಹಾಗೆ ಯಾರೆಲ್ಲ ಹೊಸಬ್ರು ಇದ್ದೀರಾ, ನಮ್ಮ ಚಾನಲ್ ಕನೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಸಿಟ್ ಮಾಡಿ. ನಮ್ಮ ವಿಡಿಯೋಸಿಗೊಂದು ಕಮೆಂಟ್ ಹಾಕಿ. ಕಮೆಂಟ್ ನೋಡಿಬಿಟ್ಟು ನಿಮ್ಮದು ಚಾನಲ್ ಇದ್ದರೆ ನಾವು ಲೈವ್ ಆದ ನಂತರ ಕನೆಕ್ಟ್ ಆಗ್ತೀವಿ ನಿಮ್ಮ ಚಾನಲ್ಗೆ. ಬನ್ನಿ ಬನ್ನಿ, ಎಲ್ಲ ಇದ್ದೀರಾ, ಬೇಗ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ. ನಮಸ್ತೆ, ಹೈಡಲ್ ಒಬ್ಬರು ಬಂದಿದ್ದೀರಾ, ಶುಭ ಸಂಜೆ ನಿಮಗೆ. ಜಾಯ್ನ್ ಆಗಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ಬನ್ನಿ, ಯಾರಿದ್ದೀರಾ, ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಹಾಯ್ ಹಾಯ್ ಸಿಸ್ಟರ್, ಹೇಳಿ ಹೇಗಿದ್ದೀರಾ? ಟೀ ಆಯಿತಾ, ಕಾಫಿ ಆಯಿತಾ? ಸ್ವಪ್ನ ಸಿಸ್ಟರ್ ಲೈಕ್ ಕೊಡಿ. ಟೀ ಆಯಿತಾ, ಕಾಫಿ ಆಯಿತಾ? ಗುಡ್ ಈವ್ನಿಂಗ್ ನಿಮಗೆ, ಹೇಳಿ. ಲೈವಿಗೊಂದು ಲೈಕ್ ಕೊಡಿ sister. Thank you, thank you so much. ಹಾಗೆ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಸಿಸ್ಟರ್, ನೋಡಿ. ಪಾಲಕ್ ಪನ್ನೀರ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಂಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹೈಡಲ್ಲಿ ತ್ರೀ ಮೆಂಬರ್ಸ್ ಇದ್ದೀರಾ, ಬೇಗ ಬೇಗ ಬಂದು ನಮ್ಮ ಲೈವಿಗೆ ಒಂದು ಲೈಕ್ ಮಾಡಿ, ಕೆಳಗಡೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನೋಡಿ sister, super super, thank you thank you thank you thank you. ಹೈಡಲ್ಲಿ ಯಾರೂ ಇರಬೇಡಿ, ಬಂದು ಲೈವ್ಗೆ ಜಾಯ್ನ್ ಆಗಿ.
ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ Swapna sister. Thank you Swapna sister. ನೀವು ನಮಗೆ ಕಮೆಂಟ್ ಹಾಕಿಲ್ಲ, ನಿಮ್ಮದು ಚಾನಲ್ ಸಿಕ್ಕಿಲ್ಲ ನನಗೆ. ನೋಡಿ, ಇವತ್ತು ಒಂದು ವಿಡಿಯೋ ಹಾಕಿದ್ದೀನಲ್ವಾ, ಆ ವಿಡಿಯೋಗೊಂದು ಕಮೆಂಟ್ ಹಾಕಿ ನೋಡಿನಿ ಸಿಸ್ಟರ್. ಓಕೆ, thank you. ನೋಡಿದರೆ ಈಗ ಆ ವಿಡಿಯೋಗೊಂದು ಕಮೆಂಟ್ ಹಾಕಿ ಬನ್ನಿ, ನೋಡಿಬಿಟ್ಟು ನಿಮಗೆ ಕನೆಕ್ಟ್ ಆಗ್ತೀನಿ ನಾನು. ಕಮೆಂಟ್ ಹಾಕಿಲ್ಲ ನೀವು ಅವತ್ತು ಬಂದಿದ್ದು. ಹೌದಾ ಸಿಸ್ಟರ್? ಹೌದೌದು. ಹೈಡಲ್ಲಿರೋರು ಬಂದು ಜಾಯ್ನ್ ಆಗಿ. ಓಕೆ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. Okay okay sister, okay. ನೋಡಿ, ತರ್ಟಿ ನೈನ್ ಮೆಂಬರ್ಸ್ ಇದ್ದೀರಾ, ಬನ್ನಿ ಎಲ್ಲರೂ ನಮ್ಮ ವಿಡಿಯೋಸ್ ನೋಡಿ, ಹಾಗೆ ನಮ್ಮ ಚಾನಲ್ ಕನೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಲೈವಿಗೊಂದು ಲೈಕ್ ಮಾಡಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಗೈಸ್. ಯಾರು ಹೈಡಲ್ಲಿರೋಕೆ ಹೋಗಬೇಡಿ, ಬೇಗ ಬೇಗ ಬಂದು ನಮ್ಮ ಲೈವಿಗೆ ಜಾಯ್ನ್ ಆಗಿ. ನೀವು ಸಪೋರ್ಟ್ ತೊಗೊಳ್ಳಿ, ನಮಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಮಾಡಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು. ಗಿಫ್ಟ್ ಕೊಟ್ಟು ಗಿಫ್ಟ್ ತೊಗೊಳ್ಳಿ ಬನ್ನಿ. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಬನ್ನಿ, ಕೆಳಗಡೆ ಫಿಫ್ಟೀನ್ ಮೆಂಬರ್ಸ್ ಇದ್ದೀರಾ. ಹೈಡಲ್ಲಿದ್ದರೆ ಯಾರಿಗೂ ಏನು ಯೂಸ್ ಇಲ್ಲ, ಬಂದು ಕೆಳಗಡೆ ಬಂದು ಜಾಯ್ನ್ ಆಗಿ. Thank you like ಕೊಟ್ರಿ, ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಬನ್ನಿ ಮೆಸೇಜ್ ಮಾಡಿ. ಟೀ ಆಯಿತಾ, ಕಾಫಿ ಆಯಿತಾ ಸಿಸ್ಟರ್ ಹೇಳಿ. ಹೈಡಲ್ಲಿರೋರ್ದು ಎಲ್ಲರಿಗೂ ಶುಭ ಸಂಜೆ, ಗುಡ್ ಈವ್ನಿಂಗ್. ಬಂದು ಕೆಳಗಡೆ ಬಂದು ಜಾಯ್ನ್ ಆಗಿ. ಹೈಡಲ್ಲಿದ್ದು ಸಪೋರ್ಟ್ ಮಾಡಬಹುದು, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಜಾಯ್ನ್ ಆಗಿ. ಎಲ್ಲರಿಗೂ ಎಲ್ಲರೂ ಸಪೋರ್ಟ್ ಮಾಡಬೇಕು, ಹೆಲ್ಪ್ ಮಾಡಬೇಕು. ಕಾಫಿ ಆಯಿತು ಸಿಸ್ಟರ್ ಅಂತ ಹೇಳ್ತಿದ್ರೆ. Okay okay sister, okay. ಹೈಡಲ್ಲಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಬಂದು ಜಾಯ್ನ್ ಆಗಿ. ಎಲ್ರದ್ದು ಟೀ ಆಯಿತಾ, ಕಾಫಿ ಆಯಿತಾ ಹೇಳಿ, ಶೇರ್ ಮಾಡ್ಕೊಳ್ಳಿ ಬಂದು. ಸ್ನ್ಯಾಕ್ಸ್ ಏನು ಮಾಡಿದ್ರಿ? ಹಾಗೆ ನಮ್ಮ ವಿಡಿಯೋನ ನೋಡಿ, ವಿಡಿಯೋಗೊಂದು ಕಮೆಂಟ್ ಹಾಕಿ. ನಿಮ್ಮದು ಚಾನಲ್ ಇದ್ದರೆ ನಾವು ಲೈವ್ ಆದ ನಂತರ ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗ್ತೀವಿ. ಕಮೆಂಟ್ ನೋಡಿಬಿಟ್ಟು ಎಲ್ಲರೂ ಕಮೆಂಟ್ ಹಾಕಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತರ್ಟೀನ್ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ, ಜಂಪ್ ಆಗಬೇಡಿ, ಲೈವಿಗೆ ಜಾಯ್ನ್ ಆಗಿ.
Kannada gaming channel, ಓಹೋ, ಎಷ್ಟೊಂದು ದಿವಸ ಆಯಿತು ನೀವು ಬಂದಿಲ್ಲ ಲೈವಿಗೆ. Thank you so much ಲೈವ್ಗೆ join ಆಗಿದ್ದಕ್ಕೆ. Welcome to my live. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಹೇಳಿ, ಇವತ್ತು ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಕಮೆಂಟ್ ಹಾಕಿ. ಕನ್ನಡ ಗೇಮಿಂಗ್ ಬ್ರದರ್, ಲೈಕ್ ಕೊಟ್ಟಿಲ್ಲ ಅಂದರೆ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಬ್ರದರ್. ಟೀ ಆಯಿತಾ, ಕಾಫಿ ಆಯಿತಾ ಹೇಳಿ. ಗುಡ್ ಈವ್ನಿಂಗ್ ನಿಮಗೆ. ಹಾಯ್ ಹೇಳ್ತಾ ಇದ್ದೀರಾ? ಓಕೆ ಓಕೆ, ಹಾಯ್ ಹಾಯ್ ಹೇಳಿ. ಹೇಗಿದ್ದೀರಾ ಬ್ರದರ್ ಹೇಳಿ. Kannada gaming brother, thank you ಲೈವ್ಗೆ join ಆಗಿದ್ದಕ್ಕೆ. Thank you, thank you so much. ಹೈಡಲ್ಲಿ ಯಾರು ಇರೋಕ್ಕೆ ಹೋಗಬೇಡಿ, ಬಂದು ಜಾಯ್ನ್ ಆಗಿ, ಲೈವಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರಿಗೂ. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು, ಒಬ್ರಿಗೊಬ್ರು ಸಪೋರ್ಟ್ ತಗೋಬೇಕು, ಗಿಫ್ಟ್ ಕೊಟ್ಟು ಗಿಫ್ಟ್ ತಗೋಬೇಕು. ಯಾರೆಲ್ಲ ಹೊಸಬ್ರು ಇದ್ದೀರಾ ನೋಡಿ, ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೆ ಲೈಕು, ಕಮೆಂಟು ಅಂಡ ನಿಮ್ಮ ಫ್ರೆಂಡ್ಶಿಪ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ವೀಡಿಯೋಸ್ನ. I am from China Kannada. China Kannada, okay okay. China Kannada ಅಂದರೆ ಏನು? ಚಿನ್ನ ಕನ್ನಡ, ಚಿನ್ನ ಕನ್ನಡನ ಚೈನಾ ಕನ್ನಡನ ಏನು ಹೇಳಿ, ಕರೆಕ್ಟಾಗಿ ಹೇಳಿ ಏನು ಅಂತ. ಸ್ವಲ್ಪ ಅಂದರೆ ಏನು ಹಂಗಂದರೆ ಏನು ಅರ್ಥ ಆಗ್ತಾ ಇಲ್ಲ ಬ್ರದರ್ ನೀವು ಹೇಳ್ತಾ ಇರೋದು. ನೀವು ಏನು ಹೇಳ್ತಾ ಇದ್ದೀರಾ ಅಂತ ಅರ್ಥ ಆಗ್ತಿಲ್ಲ ಕನ್ನಡ ಬ್ರದರ್.
ಸ್ವಲ್ಪ ಕನ್ನಡ ಬರೋದಿಲ್ಲ. ಹೌದಾ? ಓಕೆ ಓಕೆ. ಹಾಯ್, ಶುಭ ಸಂಜೆ, ಕಾಫಿ ಆಯಿತಾ ಅಂತ ಬಂದಿದ್ದಾರೆ ರಿಷಬ್ ರಿಷಬ್ ಬ್ರದರ್ ಬಂದಿದ್ದಾರೆ. ಹೇಗಿದ್ದೀರಾ ಅಂತ ಹೇಳ್ತಿದ್ದಾರೆ. ತಾ ನಾವು ಚೆನ್ನಾಗಿದ್ದೀವಿ ಬ್ರದರ್, ಹೇಳಿ. Welcome to my live. ಹಾಗೆ ಲೈಕ್ ಕೊಡಿ ಬ್ರದರ್, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಮ್ಮ ಲೈವಿಗೊಂದು ಲೈಕ್ ಕೊಡಿ. ಗುಡ್ ಈವ್ನಿಂಗ್ ನಿಮಗೆ, ಗುರುವಾರದ ಶುಭ ಸಂಜೆ ನಿಮಗೆ. ಹೇಳಿ, ಹೇಗಿದ್ದೀರಾ? ಟೀ ಆಯಿತಾ, ಕಾಫಿ ಆಯಿತಾ? ಹೇಳಿ ಬ್ರದರ್, ಟೀ ಕಾಫಿ ಆಯಿತಾ? ಏನು ಮಾಡಿದ್ರಿ? ಬೆಸ್ಟ್ ಪಾರ್ಟ್ ಆಫ್ ಈ ಬರ್ತ್ಡೇ. ನಮ್ಮದು ಟೀ ಆಯಿತು, ಇನ್ನೂ ಮಾಡಬೇಕು ಕಾಫಿನ. ಈ ಸ್ವಲ್ಪ ಅವಾಗೆ ಟೀ ಕುಡಿದ್ವಿ. ಹೇಳಿ, ನೀವು ಹೇಗಿದ್ದೀರಾ? ನಿಮ್ಮದು ಕಾಫಿ ಆಯಿತಾ, ಟೀ ಆಯಿತಾ? ಲೈಕ್ ಕೊಡಿ ರಿಷಬ್ ಬ್ರದರ್, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಹಾಗೆ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಆ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದ್ದೀರಾ ರಿಷಬ್ ಬ್ರದರ್? ಏನು ಒಂದು ಎರಡು ಮೆಸೇಜ್ ಹಾಕಿ ಪತ್ತೆನೇ ಇಲ್ಲ ಅಂದರೆ ಹೇಗೆ? ಲೈಕ್ ಕೊಡಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ರಿಷಬ್ ಬ್ರದರ್. ನಾವು ಚೆನ್ನಾಗಿದ್ದೀವಿ, ಹೇಳಿ ನೀವು ಹೇಗಿದ್ದೀರಾ? ಹೈಡಲ್ಲಿ ಯಾರು ಇರಬೇಡಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈವಿಗೆ ಯಾರೆಲ್ಲ ಹೊಸಬ್ರು ಬಂದಿದ್ದೀರಾ, ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಪ್ರಿಯಾ ಸಿಸ್ಟರ್ ಬಂದಿದ್ದಾರೆ. ಹಾಯ್ ಹಾಯ್ ಪ್ರಿಯಾ ಸಿಸ್ಟರ್, ಹೇಳಿ ಹೇಗಿದ್ದೀರಾ? ಟೀ ಆಯಿತಾ, ಕಾಫಿ ಆಯಿತಾ? ಲೈಕ್ ಕೊಡಿ ಸಿಸ್ಟರ್. ಹಾಗೆ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಹೇಳಿ. ಟೀ ಆಯಿತಾ, ಕಾಫಿ ಆಯಿತಾ, ಏನು ಮಾಡಿದ್ರಿ? Thank you thank you, like ಕೊಟ್ಟಿದ್ದಕ್ಕೆ thank you. ಆಯಿತು ಅಂತ ಹೇಳ್ತಿದ್ರು, thank you. ಹೇಳಿ, ನಿಮ್ಮಷ್ಟು ಏನು ಚೆನ್ನಾಗಿರಲ್ಲ ನಮ್ಮ ಲೈವು, ತಕ್ಕ ಮಟ್ಟಿಗಿರುತ್ತೆ, ಸೂಪರ್ ಅಂತ ಹೇಳ್ತಿದ್ರೆ. Thank you thank you.
ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಪ್ರಿಯಾ ಸಿಸ್ಟರ್, ನೋಡಿ ಅದನ್ನು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thanks ಅಂತ ಹೇಳ್ತಿದ್ದಾರೆ. Thank you, thank you. ಹೈಡಲ್ಲಿರಬೇಡಿ, ಬಂದು ಲೈವಿಗೆ ಜಾಯ್ನ್ ಆಗಿ. ಫೋರ್ ಲೈಕ್ ಇತ್ತು, ಒಬ್ರು ಯಾರೋ ತೊಗೊಂಡಿದ್ದಾರೆ ವಾಪಸ್ಸು. Thank you, thank you so much. Thank you ಲೈವಿಗೆ ಬಂದಿದ್ದಕ್ಕೆ ಪ್ರಿಯ ಸಿಸ್ಟರ್. ಹೇಳಿ, ಸ್ನ್ಯಾಕ್ಸ್ ಏನು ಮಾಡಿದ್ರಿ ಹೇಳಿ. ಟೀ ಆಯ್ತಾ? ಟೀ ಅಷ್ಟೇನಾ, ಕಾಫಿ ಅಷ್ಟೇನಾ, ಏನು ಸ್ನ್ಯಾಕ್ಸಾ, ಏನು ಮಾಡಿದ್ರಿ ಹೇಳಿ. ಬನ್ನಿ ಗಾಯ್ಸ್, ಯಾರೆಲ್ಲ ಇದ್ದೀರಾ ಜಾಯ್ನ್ ಆಗಿ ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರಾ ಕನೆಕ್ಟ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬೇಗ ಬೇಗ ಬಂದು ಜಾಯ್ನ್ ಆಗಿ. ಬನ್ನಿಪ್ಪ, ಮತ್ತೆ ಯಾರಿದ್ದೀರಾ? ಇರೋರು ಸಪೋರ್ಟ್ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ. Thank you, thank you, thank you Priya sister, thank you, thank you so much. ಅಡಿಗೆ ಮಾಡಬೇಕು. Okay okay sister, okay, thank you so much. ಲೈವ್ಗೆ ಬಂದು ಜಾಯ್ನ್ ಆಗಿದ್ದಕ್ಕೆ, ಲೈಕ್ ಕೊಟ್ಟಿದ್ದಕ್ಕೆ thank you so much. ಬರ್ತಾ ಇರಿ, ಫ್ರೀ ಇದ್ದಾಗೆಲ್ಲ ನಮ್ಮ ಲೈವ್ ನೋಡಿದರೆ ಬರ್ತಾ ಇರಿ. ಹಾಗೆ ನಮ್ಮ ವಿಡಿಯೋ ನೋಡಿ ಸಿಸ್ಟರ್, ಪ್ರಿಯ ಸಿಸ್ಟರ್, ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಗ್ರೂಪಲ್ಲಿ ಹಾಕಿದ್ದೀನಿ ನೋಡಿ video. Okay, bye bye sister, bye bye.
ನೋಡಿ, ಫೋರ್ ಲೈಕ್ ಕೊಟ್ಟಿದ್ರೆ ಯಾರೋ ಒಬ್ಬರು ತೊಗೊಂಡಿದ್ದೀರ ವಾಪಸ್. ಯಾಕೆ ತೊಗೊಳ್ಳೋದು ವಾಪಸ್ಸು? ಕೊಟ್ಟಾದ್ಮೇಲೆ ಮತ್ತೆ ಅದನ್ನು ಯಾಕೆ ವಾಪಸ್ ತೊಗೊಳ್ಳೋದು? ಬನ್ನಿ, ಹೈಡಲ್ಲಿ ಫೈವ್ ಮೆಂಬರ್ಸ್ ಇದ್ದೀರಾ ನೋಡಿ, ಜಾಯ್ನ್ ಆಗಿ. ಏನಿಲ್ಲ, ಸಿಂಪಲ್, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಕನೆಕ್ಟ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೆ ನಮ್ಮ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. Thank you like ಕೊಟ್ಟಿದ್ದಕ್ಕೆ. Thank you, thank you, thank you. ನಾನು ಇವತ್ತು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರಿಗಾದರೂ ಉತ್ತರ ಗೊತ್ತಿದ್ದರೆ ಜಾಯ್ನ್ ಆಗಿ ಕಮೆಂಟ್ ಹಾಕಿ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ನೋಡಿ, ಆನ್ಸರ್ ಯಾರಿಗೆ ಗೊತ್ತು ಬಂದು ಕಮೆಂಟ್ ಮೂಲಕ ಆನ್ಸರ್ ಮಾಡಿ, ಜಾಯ್ನ್ ಆಗಿ ಲೈವಿಗೆ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಬೇಗ ಬೇಗ ಆನ್ಸರ್ ಮಾಡಿ. ಹಾಯ್ ಹಾಯ್ ಹೇಳಿ ವಾಜಿನಾಥ್, ವಾಜಿನಾಥ್ ಬ್ರದರ್ ಲೈಕ್ ಕೊಡಿ ಬ್ರದರ್. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಏನು ಹೇಳಿ ನಿಮ್ಮ ಹೆಸರು? ವಾಗಿ ವಾಜಿನಾಥ ಹೇಳಿ, ನಿಮ್ಮ ಹೆಸರು ಹೇಳಿ ಕರೆಕ್ಟಾಗಿ. ಸೈಡಲ್ಲಿ ಹಾಯ್ ಹೇಳ್ತಿದ್ರಾ? Hi hi, welcome to my live. ಹಾಗೆ ಫಸ್ಟ್ ಟೈಮ್ ನಮ್ಮ ಲೈವಿಗೆ ಬಂದಿದ್ದೀರಾ, ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗೊಂದು ಕಮೆಂಟ್ ಹಾಕಿ. ಗುಡ್ ಈವ್ನಿಂಗ್ ನಿಮಗೆ, ಶುಭ ಸಂಜೆ. ಹೇಳಿ, ಟೀ ಆಯಿತಾ, ಕಾಫಿ ಆಯಿತಾ ವಾಜಿನಾಥ್ ಬ್ರದರ್? ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಆನ್ಸರ್ ಗೊತ್ತಿದ್ದರೆ ಬೇಗ ಬೇಗ ಬಂದು ಜಾಯ್ನ್ ಆಗಿ ಆನ್ಸರ್ ಮಾಡಿ.
ನಮ್ಮ ಪ್ರಶ್ನೆಗೆ ಯಾರಿಗೆಲ್ಲ ಉತ್ತರ ಗೊತ್ತಿದೆ ಬಂದು ಬೇಗ ಬೇಗ ಆನ್ಸರ್ ಮಾಡಿ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಆನ್ಸರ್ ಬೇಗ ಬೇಗ, ಹರಿ ಅಪ್. ಬನ್ನಿ, ನಮ್ಮ ಪ್ರಶ್ನೆಗೆ ಯಾರಿಗೆಲ್ಲ ಉತ್ತರ ಗೊತ್ತು ಜಾಯಿನ್ ಆಗಿ ಆನ್ಸರ್ ಮಾಡಿ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ವಾಗಿನಾಥ್ ಬ್ರದರ್, ವಾಜಿನಾಥ ವಾಗಿನಾಥ ಹೇಳ್ರಿ, ನಿಮ್ಮ ಹೆಸರೇನೇ ಹೇಳಿ ಕರೆಕ್ಟಾಗಿ. ಯಾರಿದ್ದೀರಾ? ಒಬ್ಬೊಬ್ಬರೇ ಬರ್ತೀರಾ, ಒಂದೊಂದೇ ಮೆಸೇಜ್ ಹಾಕ್ತೀರಾ, ಹೋಗ್ತೀರಾ? ಅಟ್ಲೀಸ್ಟ್ ಒಂದು ಹತ್ತು ನಿಮಿಷನಾದರೂ ಇದ್ದು ಸಪೋರ್ಟ್ ಮಾಡಬೇಕು. ಆನ್ಸರು ಯಾರಿಗೂ ಗೊತ್ತಿಲ್ವಾ? ಇಲ್ಲಿರೋರು ಹೈಡಲ್ಲಿರೋರಿಗೆ ಪ್ರಶ್ನೆ ಕೇಳಿದ್ದೀನಿ, ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಆನ್ಸರು ಯಾರಿಗೆಲ್ಲ ಗೊತ್ತು ಬಂದು ಜಾಯ್ನ್ ಆಗಿ ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ ಬನ್ನಿ ಎಲ್ಲರೂ. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಹೇಳಿ. ಯಾರಿಗೆಲ್ಲ ಪ್ರಶ್ನೆ ಗೊತ್ತಿಲ್ಲ ಜಾಯ್ನ್ ಆಗಿ ಪ್ರಶ್ನೆ ಏನು ಅಂತ ಕೇಳಿ. ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡಿ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಆನ್ಸರ್ ಮಾಡಿ ಬೇಗ ಬೇಗ. ಹಲೋ, ಹಾಯ್, ನಮಸ್ತೆ. ಹೈಡಲ್ಲಿ ಒಬ್ಬರು ಬಂದಿದ್ದೀರಾ, ಬನ್ನಿ ಜಾಯ್ನ್ ಆಗಿ ನಮ್ಮ ಲೈವಿಗೆ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹೈಡಲ್ಲಿರೋರು ಜಾಯ್ನ್ ಆಗಿ. ನಮ್ಮ ಪ್ರಶ್ನೆ ನಿಮ್ಮ ಉತ್ತರ ಹೇಳಿ.
ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಆನ್ಸರ್ ಗೊತ್ತಿದ್ದರೆ ಜಾಯಿನ್ ಆಗಿ, ಲೈಕ್ ಮಾಡಿ, ಆನ್ಸರ್ ಹೇಳಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ವಿಸಿಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಾವು ಪ್ರಶ್ನೆ ಕೇಳಿದ್ರೆ ಯಾರೂ ಉತ್ತರ ಕೊಡ್ತಾ ಇಲ್ಲ. ಉತ್ತರ ಯಾರಿಗೆ ಗೊತ್ತು? ಬೇಗ ಬೇಗ ಬಂದು ಜಾಯ್ನ್ ಆಗಿ.
ಯಾರು ಐಡಲ್ ಇರಬೇಡಿ, ಬಂದು ಲೈವಿಗೆ ಜಾಯಿನ್ ಆಗಿ. ಹೇಳಿ, ನಮ್ಮ ಪ್ರಶ್ನೆ ಗೊತ್ತಾಯ್ತಾ? ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ನಮ್ಮ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ದರೆ ಬಂದು ಜಾಯಿನ್ ಆಗಿ ಉತ್ತರ ಹೇಳಿ. ಪ್ರಶ್ನೆ ಕೇಳಿಸ್ತಾ? ಕೇಳಿಲ್ಲ ಅಂದರೆ ಜಾಯಿನ್ ಆಗಿ ಪ್ರಶ್ನೆ ಏನು ಅಂತ ಕಮೆಂಟ್ ಹಾಕಿ ಕೇಳ್ತೀನಿ. ಟ್ವೆಲ್ ಮೆಂಬರ್ಸ್ ಇದ್ದೀರಾ. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಹೇಳಿ. ಭಾರತದಲ್ಲಿ ಹೂಗಳ ಕಣಿವೆ ಎಲ್ಲಿದೆ? ಬೇಗ ಬೇಗ ಬಂದು ಜಾಯಿನ್ ಆಗಿ. ಯಾರಿಗೆಲ್ಲ ಆನ್ಸರ್ ಗೊತ್ತು ನೋಡಿ, ಆನ್ಸರ್ ಮಾಡಿ. ಹೈಡಲ್ಲಿದ್ದು ಏನು ಮಾಡ್ತೀರಾ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಕರೆದು ಕರೆದು ಸಾಕಾಗೋಗುತ್ತೆ. ಪ್ರಶ್ನೆ ಕೇಳಿದರೆ ಆನ್ಸರ್ ಮಾಡಬೇಕು ತಾನೇ. ಹೋಗಲಿ, ಲೈಕ್ ಆದರೂ ಕೊಟ್ಟು ಸಪೋರ್ಟ್ ಮಾಡಿ. ಓಕೆ ಓಕೆ, ಬಾಯ್ ಬಾಯ್. ಯಾರೆಲ್ಲ ಬಂದು ಇಷ್ಟೊತ್ತು ಸಪೋರ್ಟ್ ಮಾಡಿದರೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ಲೈವಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ take care, bye bye, see you.